ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಇವತ್ತಿನ video ಏನಪ್ಪ ಅಂದರೆ, ಟಾಪಿಕ್ ಬಂದ್ಬಿಟ್ಟಿದೆ jio ಯೂಸರ್ಸ್ಗಳು ಕಡಿಮೆ ಬಜೆಟಲ್ಲಿ ಯಾರು ಮಂತ್ಲಿ ರೀಚಾರ್ಜ್ ಮಾಡ್ಕೊಳ್ತಿದ್ರು, ಸೊ ನಮಗೆ ಡೇಟಾ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತ ರೀಚಾರ್ಜ್ ಮಾಡ್ತಿದ್ದವ್ರಿಗೆ ಒಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂದರೆ, jio ಕಂಪ್ನಿಯವರು ಇವಾಗ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಮೊದಲೆಲ್ಲ ನಾವು two forty nine one G B data twenty eight days ಮತ್ತು hundred S M S unlimited call ಏನು ರೀಚಾರ್ಜ್ ಮಾಡ್ತಿದ್ರೋ ಅದನ್ನು ಅವರು ಅಪ್ಡೇಟ್ ಮಾಡಿ ತೆಗೆದಾಕಿದ್ದಾರೆ. ಸೊ ಇವಾಗ ನಾವು ಅದನ್ನು ಸರ್ಚ್ ಮಾಡಿದ್ರೂ ಅದು ಅವೈಲೇಬಲ್ ಇಲ್ಲ, ಸಿಗೋದಿಲ್ಲ. ಸೊ ಅದನ್ನು ತೆಗೆದುಬಿಟ್ಟು ಇವಾಗ ಏನಿದ್ರು ನಮಗೆ ಅವೈಲೇಬಲ್ ಬಂದ್ಬಿಟ್ಟಿದೆ ಒಂದೂವರೆ G B, two G B, three G B ಈ ಥರ ಸಿಗುತ್ತೆ ನಮಗೆ. ಸೊ ಕಡಿಮೆ ಬಜೆಟಲ್ಲಿ ಒಂದು ನಮಗೇನು ಡೇಟಾ ಅವಶ್ಯಕತೆ ಇಲ್ಲಪ್ಪ, ಒಂದೇ ಕಾಲ್ಸ್ ಹೋಗಿ ಬಂದರೂ ಸಾಕು ಅಂತ ಏನು ಕಡಿಮೆ ಅಮೌಂಟ್ಗಳಲ್ಲಿ ರೀಚಾರ್ಜ್ ಮಾಡ್ತಿದ್ದವರು ಅವರಿಗೆಲ್ಲ ಒಂದು ಸ್ಮಾಲ್ ಅಪ್ಡೇಟ್. ಸೊ ಇವಾಗಲೇ ಅವೈಲೇಬಲ್ ಚೆಕ್ ಮಾಡೋರು ಹೋಗ್ಬಿಟ್ಟು ರೀಚಾರ್ಜಿಂಗಲ್ಲಿ ಚೆಕ್ ಮಾಡ್ಕೊಬನ್ನಿ. ಸೊ ರೀಚಾರ್ಜಿಂಗ್ ಪ್ಲಾನ್ ನೋಡಿ.
ಸೊ ಇವಾಗ ನೋಡ್ತಾ ಹೋಗೋಣ ಪಾಪ್ಯುಲರ್ ಪ್ಲ್ಯಾನ್ ಮತ್ತು ಅನ್ಲಿಮಿಟೆಡ್ ಪ್ಲ್ಯಾನ್ಸ್ ಏನಿರುತ್ತೆ ಅಂತ. ಇದರಲ್ಲಿ ಎಷ್ಟೇ ಸರ್ಚ್ ಮಾಡಿದ್ರೂ two fifty forty nine recharge ಖಾಲಿಯಾಗಿದೆ. ಸೊ ಮಾರ್ನಿಂಗ್ ಕೂಡ ನಾನು ನೋಡಿದ್ದು, ಹಾಗಾಗಿ ಒಂದು ಜನರಲ್ information ಕೊಟ್ಟಿದ್ದೀನಿ. ಎಷ್ಟೇ ಸರ್ಚ್ ಮಾಡಿದ್ರೂ ಸಿಗೋದಿಲ್ಲ. So one G B data plan ತೆಗೆದುಬಿಟ್ಟಿದ್ದಾರೆ. ಈಗೇನಿದ್ರೂ ಒಂದೂವರೆ ಜಿ ಬಿ ಈ ಥರ ಇದೆ ನಮಗೆ. ಸೊ ಇದು ಬಂದ್ಬಿಟ್ಟಿದೆ ಪಾಪ್ಯುಲರಲ್ಲಿ. ನೆಕ್ಸ್ಟು ಅನ್ಲಿಮಿಟೆಡಾಗಿ ಹೋಗಿ ಚೆಕ್ ಮಾಡ್ತೀನಿ ನೋಡಿ. ಅನ್ಲಿಮಿಟೆಡ್ ಆಫರ್ಸಲ್ಲೂ ಅಷ್ಟೇ, ಎಷ್ಟೇ ಸರ್ಚ್ ಮಾಡಿದ್ರೂ
मेरे खाना उठा रखे थे ना, तो खाएंगे जब रात में खत्म हो जाएगा।
ಟೂ ಫಿಫ್ಟಿ ರೀಚಾರ್ಜಿಂಗ್ ಸಿಗೋದಿಲ್ಲ. ಸೊ ಇವತ್ತಿನ ಈ information ಆಗಿತ್ತು ಜಸ್ಟ್ ಜನರಲ್ ಆಗಿ.
नहीं, राइस और चिकन उधर चिल्ली चिकन और क्या था?
ಓಕೆ, ಮತ್ತೆ ಸಿಗೋಣ. ಇವಾಗ ಏನು ನೋಡ್ತೀವಿ, ಇದು ಸ್ಮಾರ್ಟ್ಫೋನ್ದು. ಸೊ ಯಾವುದ್ರಲ್ಲೂ ನೋಡಿದ್ರು ಅಷ್ಟೇ one G one G B data ಸಿಗೋದಿಲ್ಲ.
काजू डाला, काजू काजू ऊपर से।
ಇವಾಗ ಏನು ಮಾಡೋದಕ್ಕಾಗೋದಿಲ್ಲ. ಸೊ ಅದನ್ನು ಒಂದೂವರೆ ಜಿ ಬಿ ಮತ್ತು ಟೂ ಜಿ ಬಿ ಪ್ಲ್ಯಾನಿಂಗಲ್ಲೇ ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ.
मेरे पूरा मतलब मत डालना चिकन में। मेरे।